ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಧನುಶ್ರೀ. ಎಂದಿನಂತೆ ಆ ಬಾಲಕ ಶಾಲೆ ಮುಗಿಸಿ ಟ್ಯೂಷನ್ಗೆ ಹೋಗಿದ್ದ. ಮನೆ ಕಡೆ ಹೊರಟಿದ್ದ ಬಾಲಕನನ್ನ ಅದೊಬ್ಬ ಹಂತಕ ಬೈಕ್ ಮೇಲೆ ಕೂರಿಸ್ಕೊಂಡು ಹೋಗಿದ್ದ. ಇತ್ತ ಮಗನ ದಾರಿ ಕಾದು ಕುಳಿತಿದ್ದ ಪೋಷಕರಿಗೆ ಏನಾಯ್ತು ಅನ್ನೋ ಅಷ್ಟರಲ್ಲಿ ಅದೊಂದು ಫೋನ್ ಕಾಲ್ ಬಂದಿತ್ತು. ಮುಂದೆ ಆಗಿತ್ತು ಮಾತ್ರ ಘೋರ ದುರಂತ.
13 ವರ್ಷದ ಬಾಲಕನ ಕಿಡ್ನಾಪ್, 5 ಲಕ್ಷಕ್ಕೆ ಡಿಮ್ಯಾಂಡ್. ಕಾರು ಚಾಲಕನಿಂದಲೇ ಬಾಲಕನ ಅಪಹರಣ. ಭೀಕರವಾಗಿ ಕತ್ತು ಸೀಳಿ ಬಾಲಕನ ಕೊಂದ ಹಂತಕರು. ಅಡ್ಡದಾರಿಯಲ್ಲಿ ದುಡ್ಡು ಮಾಡೋಕೆ ಇಳಿದಿದ್ದ ಈ ನೀಚರು ಮಾಡಿದ್ದು ಚಿಕ್ಕ ಪುಟ್ಟ ಕಳ್ಳತನನೋ ಫ್ರಾಡೋ ಅಲ್ಲ, ಬದಲಾಗಿ ದುಡ್ಡಿಗಾಗಿ ಹದಿಹರೆಯದ ಬಾಲಕನ ಉಸಿರನ್ನೇ ನಿಲ್ಲಿಸಿಬಿಟ್ಟಿದ್ದಾರೆ. 13 ವರ್ಷದ ಬಾಲಕನನ್ನ ಕಿಡ್ನಾಪ್ ಮಾಡಿ ಅತ್ಯಂತ ಭೀಕರವಾಗಿ ಆತನ ಕತ್ತು ಸೀಳಿ ಕೊಂದು ಶವವನ್ನ ಪೆಟ್ರೋಲ್ ಸುರಿದು ಸುಟ್ಟು ಹಾಕಿದ್ದಾರೆ. ಹುಳಿಮಾವಿನ ಅರಕೆರೆಯ ಶಾಂತಿನಿಕೇತನ ಲೇಔಟ್ನಲ್ಲಿ 13 ವರ್ಷದ ಬಾಲಕ ನಿಶ್ಚಿತ್ ತಂದೆ ಅಚ್ಯುತ್ ಹಾಗೂ ತಾಯಿ ಸವಿತಾ ಜೊತೆಗೆ ವಾಸವಿದ್ದ. ಬಾಲಕನ ತಂದೆ ಪ್ರತಿಷ್ಠಿತ ಕಾಲೇಜೊಂದರಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿಕೊಂಡಿದ್ರು. ಜುಲೈ 30ರ ಬುಧವಾರ ಟ್ಯೂಷನ್ಗೆ ಹೋಗಿದ್ದ ಮಗ ಎಷ್ಟೊತ್ತಾದರೂ ಮನೆಗೆ ಬಂದಿರಲಿಲ್ಲ. ಭಯಗೊಂಡ ಪೋಷಕರು ಅದೇ ದಿನ ರಾತ್ರಿ 8 ಗಂಟೆಗೆ ಹುಳಿಮಾವು ಠಾಣೆಗೆ ಬಂದು ಬಾಲಕ ಕಾಣೆಯಾದ ಬಗ್ಗೆ ದೂರು ನೀಡಿದ್ರು. ಪೊಲೀಸರು ಕೂಡ ಪ್ರಕರಣ ದಾಖಲಿಸಿಕೊಂಡು ಹುಡುಕಾಟ ಶುರು ಮಾಡಿದ್ರು. ಆದ್ರೆ ಆ ರಾತ್ರಿ ಇಡೀ ಆತನ ಸುಳಿವು ಸಿಗಲೇ ಇಲ್ಲ. ಮರುದಿನ ಅಂದ್ರೆ ಜುಲೈ 31ರಂದು ಬೆಳಗ್ಗೆ 10 ಗಂಟೆಗೆ ಠಾಣೆಗೆ ಬಂದ ಪೋಷಕರು ರಾತ್ರಿ 1ರಿಂದ 1:30ರ ಸುಮಾರಿಗೆ ಅಪರಿಚಿತ ನಂಬರ್ನಿಂದ ಕರೆ ಬಂದಿತ್ತು. 5 ಲಕ್ಷ ರೂಪಾಯಿಗೆ ಬೇಡಿಕೆ ಇಡ್ತಿರೋದಾಗಿ ಹೇಳಿದ್ರು. ಅಲ್ಲೇ ಹಲವು ಜಾಗ ಗುರುತಿಸಿ ಅಲ್ಲಿಗೆ ಹಣ ತಂದು ಕೊಡಲು ಸೂಚಿಸಿದ್ದಾಗಿ ಪೊಲೀಸರಿಗೆ ತಿಳಿಸಿದ್ರು. ಹೆತ್ತ ಮಗನನ್ನ ಹೇಗಾದರೂ ಮಾಡಿ ಉಳಿಸಿಕೊಳ್ಳಬೇಕು ಅನ್ನೋ ಆತಂಕದಲ್ಲಿ ಪೋಷಕರು ಹಣವನ್ನ ಹೊಂದಿಸಿದ್ರು. ಆದ್ರೆ ಆ ಪಾಪಿಗಳು ಅಷ್ಟರಲ್ಲಾಗಲೇ ನಿಶ್ಚಿತ್ನನ್ನ ಕೊಂದು ಬಾಡಿಯನ್ನ ಸುಟ್ಟು ಹಾಕಿಬಿಟ್ಟಿದ್ರು. 13 ವರ್ಷದ ಬಾಲಕನ ಕೊಂದ ಮೃಗಗಳು ಇವರೇ ನೋಡಿ. ಹೆಸರು ಗುರುಮೂರ್ತಿ ಮತ್ತು ಗೋಪಾಲಕೃಷ್ಣ. ಆರೋಪಿ ಗುರುಮೂರ್ತಿ ಅಚ್ಯುತ್ ಕುಟುಂಬಕ್ಕೆ ಪರಿಚಿತನಾಗಿದ್ದ. ಸ್ಪೇರ್ ಡ್ರೈವರ್ ಆಗಿ ಕೆಲಸ ಮಾಡಿಕೊಂಡಿದ್ದ. ಹೀಗಿರುವಾಗ ಟ್ಯೂಷನ್ಗೆ ಬಂದಿದ್ದ ಬಾಲಕನನ್ನ ಬೈಕ್ನಲ್ಲಿ ಕರೆದುಕೊಂಡು ಹೋಗಿದ್ದಾನೆ. ಹೀಗೆ ಹೋದವನು ಬನ್ನೇರುಘಟ್ಟ ರಸ್ತೆಯ ಕಗಲಿಪುರದ ಬಳಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ರಾತ್ರಿ 8 ಗಂಟೆಗೆ ಹತ್ಯೆ ಮಾಡಿ ಸುಟ್ಟು ಹಾಕಿದ್ದಾನೆ. ಬಳಿಕ ಕುಟುಂಬಸ್ಥರಿಗೆ ಕರೆ ಮಾಡಿ 5 ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಮಾಡಿದ್ದಾನೆ. ಜುಲೈ 31ರಂದು ಕುರಿಗಾಹಿಗಳು ಬಾಲಕನ ಮೃತದೇಹ ಕಂಡು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಹುಳಿಮಾವು ಪೊಲೀಸರು ಹೋಗಿ ನೋಡಿದಾಗ ಮೃತದೇಹ ಕಾಣೆಯಾದ ಬಾಲಕನದ್ದೇ ಅನ್ನೋದು ಗೊತ್ತಾಗಿದೆ.
ಘಟನೆ ನಡೆದ ಕೂಗಳತೆ ದೂರದಲ್ಲಿ ಹಂತಕರು ಇರೋದು ಗೊತ್ತಾಗಿತ್ತು. ಬಂಧನಕ್ಕೆ ತೆರಳಿದ್ದಾಗ ಪೊಲೀಸರ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ರು. ಈ ವೇಳೆ ಇನ್ಸ್ಪೆಕ್ಟರ್ ಆರೋಪಿ ಗುರುಮೂರ್ತಿಯ ಎರಡು ಕಾಲು ಹಾಗೂ ಗೋಪಾಲಕೃಷ್ಣನ ಒಂದು ಕಾಲಿಗೆ ಗುಂಡು ಹಾರಿಸಿ ಬಂಧಿಸಿದ್ದಾರೆ.
ಯಾರೋ ಬಾಡಿ ಅಂತ ಹೇಳ್ಬಿಟ್ಟು ಒಂದ್ಸರಿ ಫ್ಲ್ಯಾಶ್ ಮಾಡ್ತಾರೆ ನಮ್ಮ ಕಂಟ್ರೋಲ್ ರೂಮ್ನಲ್ಲಿ, ಬ್ಯಾಂಗ್ಳೂರು ಗ್ರಾಮಾಂತರ ಕಂಟ್ರೋಲ್ ರೂಮ್ ಮತ್ತು ಸಿಟಿನಲ್ಲಿ ಮಾಡಿದ ನಂತರ ನಮ್ಮ ಇಮಿಡಿಯೇಟ್ಲಿ ನಮ್ಮ ಹುಳಿಮಾವು ಇನ್ಸ್ಪೆಕ್ಟರ್ ಅವ್ರ ಜೊತೆ ಸಂಪರ್ಕ ಮಾಡಿ ಸ್ವಲ್ಪ ಏನು ಬಾಡಿ ಅವರ ಆ ಹುಡುಗನ ಏಜ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತಿಳಿಸ್ಕೊಂಡು ನೋಡಿದಾಗ ಇದು ಮ್ಯಾಚ್ ಆಗ್ತಾದೆ ಹೇಳ್ಬಿಟ್ಟು ನಮ್ಮ ಇನ್ಸ್ಪೆಕ್ಟರ್ ಟೀಮ್ ಜೊತೆಯಲ್ಲಿ ಮತ್ತೆ ಅಲ್ಲಿ ಹೋಗಿ ನೋಡ್ತಾರೆ. ನೋಡಿದ ನಂತರ ಅವರು ಹಾಕಿದ ಬಟ್ಟೆ ಅದು ನೋಡಿದ ನಂತರ ಅವರು ಫಾದರ್ನು ನಾವು ಸ್ವಲ್ಪ ಅದು ಕಳಿಸ್ಬಿಟ್ಟು ಚೆಕ್ ಮಾಡಿಸುವಾಗ ಅದೇ ಬಾಲಕ ಅಂತ ಹೇಳ್ಬಿಟ್ಟು ಐಡೆಂಟಿಫೈ ಆಗುತ್ತೆ. ಐಡೆಂಟಿಫೈ ಆದ ಮೇಲೆ ನಾವು ನಂತರ ಅದು ನಾವು ಯಾರು ಇದು ಕಿಡ್ನ್ಯಾಪ್ ಮಾಡಿದ್ರೋ ಅದು ಆ ಇನ್ವೆಸ್ಟಿಗೇಷನ್ ಮುಂದೆ ಬರುತ್ತದೆ. ಅದು ನೈಟ್ ನಮ್ಮ ಇಬ್ಬರು ಅಕ್ಯೂಸ್ಡ್, ಈ ಕಿಡ್ನ್ಯಾಪ್ ಮಾಡಿರುವ ಒಬ್ಬ ಮೇನ್ ಅಕ್ಯೂಸ್ಡ್ ಮತ್ತು ಇವರಿಗೆ ಸಹಾಯ ಮಾಡಿದ ಇಬ್ಬರನ್ನು ನಾವು ನೈಟ್ ಅರೆಸ್ಟ್ ಮಾಡಿದ್ವಿ. ಅದು ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಆರೋಪಿಗಳು ಕೇವಲ ಹಣಕ್ಕಾಗಿ ಅಪಹರಿಸಿ ಕೊಲೆ ಮಾಡಿದ್ದಲ್ಲ, ಬೇರೇನೋ ಕಾರಣ ಇದ್ದೇ ಇದೆ ಅನ್ನೋದು ಗೊತ್ತಾಗಿದೆ. ಯಾಕಂದ್ರೆ ಬಾಲಕನನ್ನ ಕೊಂದಿದ್ದು ಜುಲೈ 30ರ ರಾತ್ರಿ 8 ಗಂಟೆಗೆ. ಆದ್ರೆ ಪೋಷಕರಿಗೆ ಕರೆ ಮಾಡಿ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದು ಮಧ್ಯರಾತ್ರಿ 1 ಗಂಟೆ ಸುಮಾರಿಗೆ. ಹೀಗಾಗಿ ಕೊಲೆಗೆ ಮತ್ತೇನೋ ಬಲವಾದ ಕಾರಣ ಇರೋದು ಗೊತ್ತಾಗಿದ್ದು ತನಿಖೆ ಮುಂದುವರಿಸಲಾಗ್ತಿದೆ. Ajay Gowda, crime bureau, guarantee news.